ಇವತ್ತಿನ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ 12 ರಾಶಿಗಳ ಇಡೀ ವಾರದ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾ ಇದ್ರು. ಈಗ ಕೊನೆ 3 ರಾಶಿಗಳ ಬಗ್ಗೆ, ಮಕರ, ಕುಂಭ, ಮೀನ ರಾಶಿಯವರ ಇಡೀ ವಾರದ ಗ್ರಹಗತಿ ಭವಿಷ್ಯ ಇದ್ರ ಬಗ್ಗೆ ಹೇಳೋದಾದ್ರೆ.
ಫಲ ಹೇಗಿದೆ ನೋಡೋಣ.
ಎಸ್,
ಮಕರ ರಾಶಿ ಗಮನಿಸೋಣ. ಮಕರ ರಾಶಿಯವರಿಗೆ ಚಂದ್ರನ ಬಲ ಚೆನ್ನಾಗಿರೋದ್ರಿಂದ ವೃತ್ತಿಯಲ್ಲಿ ಒಂದು ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ, ಹೊಸ ಅವಕಾಶಗಳಿಗೆ ದಾರಿಯಾಗುತ್ತೆ, ಇದೆಲ್ಲ ಚೆನ್ನಾಗಿದೆ. ಆದರೆ ವ್ಯಯವೂ ಇದೆ, ಸ್ವಲ್ಪ ಹೆಚ್ಚಿನ ಖರ್ಚಾಯಿತು ಅಂತ ಅನಿಸುತ್ತೆ ವಾರದ ಆದಿಯಲ್ಲಿ, ಅಂಥದ್ದೊಂದು ಲಕ್ಷಣ ಇದೆ. ಚೆನ್ನಾಗಿದೆ. ಚಂದ್ರ ಬಲ ಚೆನ್ನಾಗಿದ್ದಾಗ ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ನಿಮ್ಮ ಸಂಗಾತಿಯ ಸಹಕಾರ ಸಿಗುತ್ತೆ, ಸಪೋರ್ಟ್ ಸಿಕ್ಕರೆ ಅದು ಒಂದು ರೀತಿಯ ಒಂದು ಒಳ್ಳೆಯ ಫಲವೇ ತಾನೆ. ಆ ರೀತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ಹೀಗಾಗಿ ಗಾಬರಿ ಬೇಡ, ಚೆನ್ನಾಗಿರ್ತದೆ. ಲಾಭದಾಯಕ ಫಲವನ್ನು ಕಾಣ್ತೀರ ಮಕರ ರಾಶಿಯವರು. ಜಲ ಸಂಬಂಧಿ, ಧಾನ್ಯ ಸಂಬಂಧಿ ಇಂಥ ವ್ಯಾಪಾರ ಕ್ಷೇತ್ರದಲ್ಲಿರೋರಿಗೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನೋಡಿ, ವೃತ್ತಿಯಲ್ಲಿ ಮಾಂದಿ ಸಂಚರಿಸ್ತಾನೆ. ಶುಕ್ರವಾರದ ಮಟ್ಟಿಗೆ ಮತ್ತು ಗುರುವಾರದ ಮಟ್ಟಿಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ. ವೃತ್ತಿಯಲ್ಲಿ ನಿಮಗೆ ಸ್ವಲ್ಪ ಅಸಮಾಧಾನ ಏರ್ಪಾಡಾಗುತ್ತೆ, ಮತ್ತು ಏಕಾಗ್ರತೆ ಭಂಗವಾಗುತ್ತೆ. ಅಂದರೆ ಒಂದು ಕಾನ್ಸಂಟ್ರೇಟಾಗಿ ಯಾವ ಕೆಲಸನೂ ಮಾಡಲಿಕ್ಕಾಗಲ್ಲ, ಎಲ್ಲವೂ ಚಿತ್ರಾನ್ನ ಆಗೋಗ್ಬಿಡುತ್ತೆ. ಆ ರೀತಿಯ ಒಂದು ಲಕ್ಷಣ ಇದೆ. ಸ್ವಲ್ಪ ಮಟ್ಟಿಗೆ ಸಂಗಾತಿಯಿಂದ ದೂರ ಇರಬೇಕಾದ ಪರಿಸ್ಥಿತಿ, ಅಥವಾ ಇನ್ಯಾವುದೋ ಬೇರೆ ಊರಿಗೆ ಹೋಗ್ತಕ್ಕಂಥದ್ದು ಕೆಲಸದ ನಿಮಿತ್ತವಾಗಿ, ಈ ರೀತಿಯ ತೊಡಕುಗಳು ಅಥವಾ ಮನಸ್ತಾಪವೇ ಬಂದ್ಬಿಡಬಹುದು, ಅಂಥದ್ದು ಒಂದು ಲಕ್ಷಣ ಕೂಡ ಇದೆ ವಾರದ ಅಂತ್ಯಭಾಗದಲ್ಲಿ ಮಕರ ರಾಶಿಯವರಿಗೆ. ಸ್ವಲ್ಪ ಹುಷಾರಾಗಿರಬೇಕು. ವಾರದ ಆದಿ ಸ್ವಲ್ಪ ಚೆನ್ನಾಗಿದೆ, ವಾರದ ಅಂತ್ಯದ ವೇಳೆಗೆ ಗುರುವಾರದಿಂದ ನಿಮಗೆ ಸ್ವಲ್ಪ ಕಿರಿಕಿರಿ ಶುರುವಾಗುತ್ತೆ. ಇದಕ್ಕೇನಪ್ಪ ಪರಿಹಾರ? ಗಣಪತಿ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ, ಇದು ಕೂಡ ತುಂಬ ಸಹಾಯವಾಗುತ್ತೆ, ಹೇಳ್ಕೊಳ್ಳಿ. ಇನ್ನು ಕುಂಭರಾಶಿ ಗಮನಿಸೋಣ. ಕುಂಭರಾಶಿಯವರಿಗೆ ವಾರದ ಆದಿಯಲ್ಲಿ ಲಾಭ ಚೆನ್ನಾಗಿದೆ, ವಿದೇಶ ವಹಿವಾಟಿನ ಅನುಕೂಲ ಚೆನ್ನಾಗಿರ್ತದೆ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ದೈವ ಸಹಕಾರ, ಪೂಜೆ ಪುನಸ್ಕಾರಗಳಲ್ಲಿ ಭಾಗ್ಯ, ಮನಸ್ಸು ಒಂದು ರೀತಿಯ ಪ್ರಸನ್ನತೆಯಿಂದ ಇರ್ತದೆ. ಈ ವಾರದ ಆದಿ ನಿಮಗೆ ತುಂಬ ಚೆನ್ನಾಗಿದೆ. ಚಂದ್ರನ ಸಂಚಾರ ಚೆನ್ನಾಗಿರೋದ್ರಿಂದಾಗಿ ಲಾಭವನ್ನು ಗಳಿಸ್ತೀರಾ, ವೃತ್ತಿಯಲ್ಲೂ ವಿಶೇಷವಾದ ಅನುಕೂಲಗಳು, ಹೊಸ ಅವಕಾಶಗಳಿಗೆ ದಾರಿ, ಈ ರೀತಿಯಲ್ಲಿ ಹಲವು ರೀತಿಯ ಶುಭ ಫಲವನ್ನು ಕಾಣ್ತೀರಾ. ಇನ್ನು ವಾರದ ಅಂತ್ಯದ ವೇಳೆಗೆ ಗಮನಿಸ್ಕೊಂಡ್ರೆ ಮಂದಿ ಕಿರಿಕಿರಿ ಶುರುವಾಗುತ್ತೆ. ಅಲ್ಲಿಂದ ನಿಮಗೆ ಶ್ರದ್ಧೆ ಹಾಳಾಗುತ್ತೆ. ವಾರದ ಆದಿಯಲ್ಲಿದ್ದಂಥ ಒಂದು ಶಿಸ್ತು ವಾರದ ಅಂತ್ಯದ ವೇಳೆಗೆ ಅಯ್ಯೋ ಸಾಕಂತ ಅನಿಸುತ್ತೆ. ಈ ರೀತಿ ಒಂದು ನಿಮ್ಮ ಆಲಸ್ಯ ಬಂದ್ಬಿಡ್ತದೆ. ಮತ್ತು ಸ್ವಲ್ಪ ಮಟ್ಟಿಗೆ ನಿಮಗೆ ವಸ್ತು ಕಳೆದು ಹೋಗ್ತಕ್ಕಂಥದ್ದು. ವಾರದ ಅಂತ್ಯ ಭಾಗದಲ್ಲಿ ಹೇಳ್ತಾ ಇದ್ದೀನಿ, ವಾರದ ಆದಿಯಲ್ಲ, ವಾರದ ಅಂತ್ಯದಲ್ಲಿ ವಸ್ತು ನಷ್ಟತೆ ಆಗ್ತಕ್ಕಂಥದ್ದು, ವೈಷಮ್ಯಗಳು, ವಿರೋಧಗಳು ಬರ್ತಕ್ಕಂಥದ್ದು, ಸ್ವಲ್ಪ ಸೋಲು ಉಂಟಾಗೋದು, ಈ ರೀತಿಯ ಒಂದು ತೊಡಕನ್ನು ಎದುರಿಸಬೇಕಾಗುತ್ತೆ ವಾರದ ಅಂತ್ಯದ ವೇಳೆಗೆ. ಶನಿವಾರದ ವೇಳೆಗೆ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗುತ್ತೆ, ಶ್ರದ್ಧೆಗೆ ಹೊರಟೋಗ್ಬಿಡುತ್ತೆ, ಆರೋಗ್ಯದಲ್ಲೂ ವ್ಯತ್ಯಾಸ ಆಗ್ತಕ್ಕಂಥ ಸಾಧ್ಯತೆ ಕಾಣ್ತಾ ಇದೆ. ಇದಕ್ಕೇನಪ್ಪ ಪರಿಹಾರ ಅಂದರೆ ದುರ್ಗಾ ಕವಚ. ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಇದ್ದರೆ ಜಗಳ ಆಡೋಕ್ಕಾದರೂ ಅಥವಾ ವಸ್ತು ಕಳೆದು ಹೋಗಿರೋ ವಸ್ತು ಹುಡುಕಕ್ಕಾದರೂ ಬೇಕಲ್ಲ ಶಕ್ತಿ. ಹೀಗಾಗಿ ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಅದು ನಿಮಗೆ ಬಲ ಬರ್ತದೆ. ಜೊತೆಗೆ ಸ್ವಲ್ಪ ಸಾಧ್ಯವಾದರೆ ಅಕ್ಕಿ ಮತ್ತು ಅವರೆ ಮತ್ತು ಹುರುಳಿ ಈ ಧಾನ್ಯಗಳನ್ನು ದುರ್ಗಾ ಸನ್ನಿಧಾನಕ್ಕೆ ದಾನ ಮಾಡಿ, ಅದು ಬಹಳ ಬೇಗ ನಿಮಗೆ ಒಳ್ಳೆಯ ಫಲ ತಂದುಕೊಡುತ್ತೆ. ಇನ್ನು ಮೀನರಾಶಿ ಗಮನಿಸೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿಯನ್ನು ಅನುಭವಿಸಬೇಕಾಗುತ್ತೆ. ಸ್ವಲ್ಪ ಅಸಮಾಧಾನ ಇರ್ತದೆ, ಕೆಲಸಗಳಾಗ್ತಾ ಇಲ್ಲ, ಎಷ್ಟು ಪ್ರಯತ್ನ ಪಟ್ಟರು, ಎಷ್ಟು ಸಲ ಅಲ್ದಾಡಿದ್ರು ಯಾವ ಕೆಲಸವೂ ಆಗಲ್ಲ, ಹೀಗಾಗ್ಬಿಡುತ್ತೆ. ಆದರೆ ಒಬ್ಬ ಒಳ್ಳೆಯ ಸಜ್ಜನರ ಭೇಟಿಯಾಗುತ್ತೆ, ಉತ್ತಮ ಮಾರ್ಗದರ್ಶನ ಸಿಗ್ತಕ್ಕಂಥವರ ಒಂದು ಭೇಟಿಯಾಗುತ್ತೆ. ದಾಂಪತ್ಯದ ಸ್ವಲ್ಪ ಅಸಮಾಧಾನ ಸೂಚಿಸ್ತಾ ಇದೆ, ಮನಸ್ಸಿಗೆ ಸ್ವಲ್ಪ ಪೆಟ್ಟು ಬೀಳುತ್ತೆ, ವೀಕ್ ಆಗಿದೆ. ಮೀನರಾಶಿಯವರಿಗೆ ಜನ್ಮದ ರಾಹು ಸ್ವಲ್ಪ ತಲೆ ಸಿಡಿತ, ತಲೆನೋವು ಈ ಥರ ಮಾಡ್ತಾನೆ, ಕಣ್ಣಿನ ಬಾಧೆ ಇವನ್ನೆಲ್ಲ ತಂದುಕೊಡ್ತಾನೆ. ಆರೋಗ್ಯದಲ್ಲೂ ಸ್ವಲ್ಪ ವೀಕ್ ಆಗಿದೆ. ಹೀಗಾಗಿ ಸ್ವಲ್ಪ ಈ ವಾರ ನಿಮಗೆ ಸುಮಾರಾಗಿರ್ತದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ವೃತ್ತಿಯಲ್ಲಿ ಸ್ವಲ್ಪ ಚೇತರಿಕೆ ಕಾಣಲಿಕ್ಕೆ ಅವಕಾಶ ಇದೆ. ಸ್ವಲ್ಪ ಮಟ್ಟಿಗೆ ಆ ವ್ಯಥೆಯಿಂದ ಸ್ವಲ್ಪ ಹೊರಗೆ ಬರ್ತದೆ. ಅದು ಮಾಂದಿಯಿಂದಾಗಿ ದುಃಖ, ವ್ಯಥೆ ಇದು ಇದೆ, ಆದರೆ ಕೆಲಸದ ಮಟ್ಟಿಗೆ, ವೃತ್ತಿ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಚಿಗುರುವಿಕೆ, ಕೆಲಸ ಸ್ಥಳದಲ್ಲಿ ಸ್ವಲ್ಪ ಹೆಚ್ಚಿನ ಆರಾಮಾಗಿದ್ದೀನಪ್ಪ ಅಂತ ಅನಿಸುತ್ತೆ. ಮನೆಗಿಂತ ಹೆಚ್ಚು ವೃತ್ತಿ ಸ್ಥಳ ಅಲ್ಲೇ ಚೆನ್ನಾಗಿದೆ ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಈ ತೊಡಕಿನ ನಿವಾರಣೆಗೆ ನವಗ್ರಹ ಸ್ತುತಿ ಹೇಳ್ಕೊಳ್ಳಿ. ಈ ವಾರ ನಿಮಗೆ ಸ್ವಲ್ಪ ವೀಕ್ ಆಗಿರೋದ್ರಿಂದಾಗಿ ಪ್ರತಿ ದಿವಸ ನವಗ್ರಹ ದರ್ಶನ, ಅಲ್ಲಿ ಹೋಗಿ ಒಂದು 9 ಪ್ರದಕ್ಷಿಣೆ ಹಾಕಿ ಅಥವಾ ನವಧಾನ್ಯವನ್ನು ಸಮರ್ಪಣೆ ಮಾಡೋದು, ನವಗ್ರಹ ಸ್ತುತಿಯನ್ನು ಹೇಳ್ಕೊಳ್ತಕ್ಕಂಥದ್ದು, ಇದೆಲ್ಲ ಬೇಕು. ಮೀನರಾಶಿಯವರಿಗೆ ಈ ವಾರ ಸ್ವಲ್ಪ ವೀಕ್ ಆಗಿದೆ. ಹಾಗಂತ ನೀವು ಧೃತಿಗೆಡುವ ಅವಶ್ಯಕತೆ ಇಲ್ಲ. ಏನಪ್ಪ ಯಾವಾಗಲೂ ಇದೇ ಆಯ್ತಲ್ಲ ನಮ್ಮ ಕತೆ ಅಂತ. ರವಿ ಚೆನ್ನಾಗಿದ್ದಾನೆ, ರವಿ ಒಬ್ಬ ಆತ್ಮಕಾರಕ ಚೆನ್ನಾಗಿದ್ದರೆ, ಆತ್ಮಬಲ ಒಂದಿದ್ದರೆ ಏನು ಮಾಡೋ ಧೈರ್ಯ ಬರ್ತದೆ. ಹೀಗಾಗಿ ಯೋಚನೆ ಮಾಡಬೇಡಿ. ನವಗ್ರಹ ಸ್ತುತಿ ಮಾಡಿದ್ರೆ ಆ ಗ್ರಹಗಳೇ ಒಂದು ಒಳ್ಳೆಯ ಶುಭ ದಾರಿಯನ್ನು ಸೂಚಿಸ್ಬಿಡ್ತಾರೆ, ಚಿಂತೆ ಬೇಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.